ತಗೊಳ್ಳೆ ತಗೊಳ್ಳೆ ಮಲ್ಲೇ ತಗೊಳ್ಳೆ ಹೃದಯ ಬೇಗ ಹೃದಯವಂತ ಬೇಗ ತಗೊಳ್ಳೆ ತಗೊಳ್ಳೆ. ಟೀಚರ್ಗೆ ಅವನೇ ಇಲ್ಲೋಡು ಕಲ್ತಂತಾಗುವ ಪ್ಲೇಯರ್ಗೆ ಅವನೇ ಇಲ್ಲೋಡು. ತಗೊಳ್ಳೆ ತಗೊಳ್ಳೆ ಮಲ್ಲೇ ತಗೊಳ್ಳೆ. ಅಪ್ಪರು ಮಾಡಿದ ಭಿಕ್ಷುಗಳೆಲ್ಲ ಬೇಕು ಬೆಳೆಯಲು ಇಲ್ಲಿ ಬೇಕು ಜಗದಲ್ಲಿ. ಬೇಕು ಅಂದರೆ ಅದರಲ್ಲಿ ಬಸ್ಸಿನಲ್ಲಿ ಜಗಳ ಬರೆಯಲ್ಲಿ ಕೈ ಕಾಲು ಸಕಲಾಂಗ ನಿನ್ನೊಳಗೆ ಚಾನ್ಸ್ ಕೊಟ್ರೆ
<laughs>
ಅಡಿ ಇಟ್ಟರೆ ಬೋಣವನ್ನೇ ನಿಲ್ಲಿಸಬಲ್ಲ ಈ ಬೈರೇಗೌಡರಿಗೆ ನಾನೇ ಹುಲಿ ಎಂದು ಹುಂಕರಿಸಿ ನನಗೆ ಎದುರಾಗಿ ಬರುತ್ತಿರುವನಲ್ಲ ಸಿದ್ಧಲಿಂಗ. ಈ ಟೈಗರ್ ಬೈರೇಗೌಡನ ಮುಂದೆ ಅವನು ಅವನ ತಮ್ಮ ನನಗೆ ಎದುರಾಗಿ ಬಂದರೆ ಏ ಚಾರ್ಲಿ,
ಅದೇನಂತ ಬೇಗ ಹೇಳಿ ಗೌಡ್ರಿ.
ನಿನ್ನೆ ಕಳಿಸಿದ ಆ ಮಧ್ಯದಲ್ಲಿ ಆನೆ ದಂತುಗಳನ್ನು ಕಳಿಸಿದ ವಿಷಯ, ಆ ವಿಷಯ ತಿಳಿಯಲೇ ಇಲ್ಲ. ಏನಾಯಿತು?
10 ಲಾರಿಗಳನ್ನು ಕಳಿಸುವಾಗ ಯಾನೇ ಒಬ್ಬ ಹೊಸ ಅರಣ್ಯ ಅಧಿಕಾರ ಅಡಿಯಾದ ದನಿ.
ಏ ಚಾರ್ಲಿ, ಅಡ್ಡಿಯಾದವನನ್ನು ಅಡ್ಡಡ್ಡ ಸೀಳಲು ನಿನ್ನ ಕೈಯಲ್ಲಿ ತಲೆ ಆ ಬಿಚ್ಚುಗತ್ತೆ.
ಇತ್ತು ಗೌಡ್ರಿ, ಇತ್ತು ಗೌಡ್ರಿ. ಈ ಬಿಚ್ಚುಗತೆಯಿಂದ ಆ ನತ್ತನ್ನು ಸೆಳೆ ಆ 10 ಲಾರಿಗಳನ್ನು ಈ ರಾಜಕೀಯದಿಂದ ಈಗಲೇ ಬಂದಿದ್ದೇನೆ ಗೌಡ್ರಿ.
ಅಡ್ಡಡ್ಡ ಬರ್ಬೇಡಿ, ಏಟು ಬಿಡ್ವಾಗ್ಲೆ ಕನ್ಫ್ಯೂಸ್ ಮಾಡಿದ್ರೆ.
ಶಬಾಷ್ ಚಾರ್ಲಿ, ಶಬಾಷ್. ಇದ್ದರೆ ಇರಬೇಕು ನಿನ್ನಂತ ಸೂರ ಬಂಡ.
ಎರಡು ಕೈಯೆಲ್ಲ ಕಂಚು.
ಎಂತ ಸಂದರ್ಭದಲ್ಲಿಯೂ 108 ರೌಡಿಗಳನ್ನು ತುಂಡರಿಸುವ ಶಕ್ತಿ ನಿನ್ನಲ್ಲಿದೆ.
ಅಂತಹ ಎದೆಗಾರಿಕೆ ಇಟ್ಟುಕೊಂಡರೆ
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ.
ಈ ಬಂಟತನಕ್ಕೆ ಬಲೆ ಹೊಡೆದು ಗೌಡ್ರಿ.
ಮೆಚ್ಚಿದ ಚಾರ್ಲಿ ನಿನ್ನ ಇಚ್ಛಾಶಕ್ತಿಗೆ. ಈ ಕರ್ನಾಟಕದ ಕಣ್ಮಣಿಯಾಗಿರುವ ಈ ಬೈರೇಗೌಡನಿಗೆ
ನಿದ್ದೆ ಮಾಡಕ್ತಿಲ್ರಿ ಗೌಡ್ರ, ಸಮಯಕ್ಕಾದರೆ ಹಲವಾರು ದಾರಿಗಳುಂಟತ್ತ.
ಏ ತಿಪ್ಪಿ,
ಸರ್, ತಮಗೊಂದು ಪತ್ರಿಕೆ ಬಂದಿದೆ, ತೆಗೆದುಕೊಳ್ಳಿ.
ಇದೇನಿದು ನಾ ನೋಡುತ್ತಿರುವುದು? ಕನಸು ನನಸು? ಈ ಸತ್ಯಾಶ್ರಯ ಪತ್ರಿಕೆಯಲ್ಲಿ ಬರೆದಿರುವುದು ಸತ್ಯವಾದರೆ ನನ್ನ ಮುಂದಿನ ಗತಿ ಏನು? ಸತ್ಯಾಶ್ರಯ ಪತ್ರಿಕೆ ಸಿದ್ಧಲಿಂಗ, ಈ ಪ್ರಬುದ್ಧ ಸರ್ಕಾರವನ್ನ ಎದುರಿಸಬಲ್ಲ ಈ ಬೈರೇಗೌಡರಿಗೆ ನಿನ್ನ ಪತ್ರಿಕೆಯಲ್ಲಿ ಸಿಕ್ಕ ಸಿಕ್ಕಂತೆ ಬರೆಯಲಿಕ್ಕೆ? ಏ ಸಿದ್ಧಲಿಂಗ, ಆ ನಿನ್ನ ಒಂದೊಂದು ಶಬ್ದಗಳನ್ನು ನನ್ನ ಎದೆಯಲ್ಲಿ ಚುಚ್ಚುತ್ತೇವೆ. ನಿನ್ನ ಶಬ್ದಕ್ಕೊಂದು ಬಾಣ ಚುಚ್ಚು ಎಂದು.
ಏನ್ರಿ, ನಾ ಮೊದಲ ಹೇಳಿನಲ್ರಿ ಗೌಡ್ರ, ನಾ ಮೊದಲ ಹೇಳಿನಲ್ರಿ, ಸಮಯಕ್ಕಾದ್ರ ಹಲವಾರು ದಾರಿಗಳಂತ. ಬರ್ರಿ, ನೀವು ಕಿವ್ಯಾಗ ಹೇಳ್ತಾನ.
ಹೌದು, ಈ ಸಿಪಾಯಿ ಹೇಳುವುದೇನು ಸತ್ಯವಿದೆ.
ನಮಸ್ಕಾರ ಗೌಡ್ರೆ.
ಹಾ ರಾಮಲಿಂಗ, ಸತ್ಯಾಶ್ರಯ ಪತ್ರಿಕೆಯ ಮಹಾವೀರ ರಾಮಲಿಂಗ,
ಕ್ಷಮಿಸಿ ಗೌಡ್ರೆ, ಯಾವ ಕಾರಣವೂ ಇಲ್ಲ. ಪತ್ರಿಕೆ ವಿಷಯವಂತೂ ನನಗೆ ಒಂದು ಗೊತ್ತಿಲ್ಲ. ನಾನು ಬಂದ ಕಾರಣವೇ ಬೇರೆ. ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಿ ಗೌಡ್ರೆ, ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಿ.
ಅರ್ಥ ಅನರ್ಥಗಳ ಮಧ್ಯದಲ್ಲಿ ನಾನಿನ್ನ ಮಾತಿಗೆ ಮೆತ್ತಗಾದರೆ ಜಾದುಗಾರನಿಗಾಗಿ ಬರುವೆ ನೀನು. ಮೊದಲು ದಾಟು ಈ ನನ್ನ ಮನೆಯಿಂದ.
ಸಮಯಕ್ಕಾದ್ರೆ ಹಲವುಗಳ ದಾರಿಗಳಂತೆ ಮೊದಲ ಹೇಳಿನಲ್ರಿ ಗೌಡ್ರ ನಿಮಗ. ಬರ್ರಿ, ನಿಮ್ ಕಿವ್ಯಾಗ ಹೇಳ್ತಾನಟ.
ವೆರಿ ಗುಡ್, ಈ ಐಡಿಯಾ ಏನೋ ಚೆನ್ನಾಗಿದೆ. ರಾಮಲಿಂಗ ಇಲ್ಲಿಗೆ ಬಂದ ವಿಷಯ
ಅದೇನಿಲ್ಲ ಗೌಡ್ರೆ, ಇವನು ಅಶೋಕ ಅಂತ ಹೇಳಿ ತುಂಬಾ ಬಡವನಿದ್ದಾನೆ. ಇವನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹಣದ ಅವಶ್ಯಕತೆಯಾಗಿದೆ. ಆದ ಕಾರಣ ತಮ್ಮ ಹತ್ತಿರ ಸಹಾಯ ಕೇಳಲು ಬಂದಿರುವೆ.
ನನಗೆ ಚೆನ್ನಾಗಿ ಗೊತ್ತು ಈ ಅಶೋಕ ಯಾರು ಎಂದು. ಇವನ ತಂದೆ, ಇವನ ಆಸ್ತಿ ನನ್ನ ಮೊದಲ ನನ್ನ ಹೆಸರಿನಲ್ಲಿದ್ದಾಗ ಇವನ ತಂದೆ ನನಗೆ ಮೊದಲೇ ಆಸ್ತಿ ಬರೆದು ಕೊಟ್ಟಿದ್ದ. ಇದನ್ನು ಮರೆತು ಆ ಸಿದ್ಧಲಿಂಗ ಈ ಹೊಲವನ್ನು ಬಿಡಿಸಿಕೊಟ್ಟನಲ್ಲ, ಆ ಗಂಡಸ್ತನ ಈಗ ಎಲ್ಲಿ ಹೋಗಿದೆ? ಅವನಿಗೆ ನಿಜವಾದ ಗಂಡಸ್ತನ ಬಿದ್ದರೆ ಈಗ ಅವನಿಗೆ ಸಹಾಯ ಮಾಡಬೇಕಿತ್ತು. ಈಗ ನಿನ್ನನ್ನು ಕಳಿಸಿದ್ದಾನೆಂದರೆ ಇದು ನಾಚಿಕೆಗೇಡಿನ ಸಂಭವ ಸರಿ.
ನನ್ನ ತಮ್ಮನ ಮಾತನ್ನು ತಲೆಗೆ ಹಾಕಿಕೊಳ್ಳಬೇಡಿ. ನಿಮ್ಮ ಪರವಾಗಿ ನಾನಿದ್ದೇನೆ. ನೀವು ಇಂಥ ಬಡವರಿಗೆ ಸಂತಸದಿ ಹಣದ ಸಹಾಯ ಮಾಡಿದರೆ ಹಿಂದುದರನಾದ ನಿಮಗೆ ಆ ಚಂದಿರಂತ ಬೆಳಕು ಈ ನಾಡ ತುಂಬ ಬೆಳಗುತ್ತದೆ, ಈ ನಾಡ ತುಂಬ ಬೆಳಗುತ್ತದೆ.
ಹೌದು ಗೌಡ್ರೆ, ಹಿಂದೆ ನನ್ನಿಂದ ಏನೇ ತಪ್ಪಾಗಿದ್ದರೂ ನನ್ನನ್ನು ಕ್ಷಮಿಸಿರಿ. ದಯವಿಟ್ಟು ಅದೇ ನನ್ನ ಹಣದ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಅಭ್ಯಾಸಕ್ಕೆ ಅಡ್ಡಿಯಾಗಿದೆ ಗೌಡ್ರೆ. ದಯವಿಟ್ಟು ಅದೇ ನನ್ನ ಆಸ್ತಿಯನ್ನು ನಿಮಗೆ ಬರೆದುಕೊಡ್ತೇನೆ. ದಯವಿಟ್ಟು ನನಗೆ ಹಣದ ಸಹಾಯ ಮಾಡಿ ಗೌಡ್ರೆ, ನನಗೆ ಹಣದ ಸಹಾಯ ಮಾಡಿ.
ನೀನೆಷ್ಟು ಹೊತ್ತು ಕರೆದರೂ ಮೆತ್ತಗಾಗುವ ಮನಸ್ಸು ನನ್ನದಲ್ಲ. ಈ ಗೌಡನದು ಆಡಿದರೆ ಒಂದೇ ಮಾತು, ಕೂಡಿದರೆ ಒಂದೇ ಬಾಣ.
ಗೌಡ್ರ ಏನ್ ಹೇಳ್ತಾರ ಏನಿಲ್ಲ, ನಟ ನಟ ಹ್ಞೂ ಅನ್ನೋ ಮಾರಾಯ, ಪಟ ಪಟ ರೊಕ್ಕ ಎಣಸ್ಕೊಳ.
ಅದೇನಂತ ಬಿಡಿಸಿ ಹೇಳಿ ಗೌಡ್ರಿ, ಅದಕ್ಕೆ ನಾನು ಸಿದ್ಧನಿರುವೆ.
ನೀನು ಹೂ ಎಂದರೆ ನಿನ್ನ ಊರು ಮುಂದಿನ ಹೊಲವನ್ನು ಬರೆದು ಕೊಟ್ಟು ನೀನು 50,000 ಹಣ ಒಯ್ದು ಬಿಡು.
ಆಯ್ತು ಗೌಡ್ರಿ, ನಾನು ಸಂತೋಷವಾಗಿ ಸಹಿ ಮಾಡ್ತೀನಿ. ಅಶೋಕನಿಗೆ ಹಣ ಕೊಟ್ಟು ಬಿಡಿ.
ಅಣ್ಣ, ನನ್ನ ಆಸ್ತಿ ಇದ್ದರೂ ನಿನ್ನ ಆಸ್ತಿ ಏಕೆ ಬರೆದುಕೊಡ್ಲಿ ಅಣ್ಣ? ಬೇಡಣ್ಣ ಬೇಡ, ಇದ್ರಲ್ಲಿ ಏನೋ ಮೋಸವಿದೆ ಅಣ್ಣ, ಇದ್ರಲ್ಲಿ ಏನೋ ಮೋಸವಿದೆ. ನನ್ನ ಅಭ್ಯಾಸ ನಿಂತರೂ ಪರವಾಗಿಲ್ಲ ಅಣ್ಣ, ನೀನು ಮಾತ್ರ ನಿನ್ನ ಹೊಲ ಬರೆದು ಕೊಡಬೇಡಣ್ಣ, ಬರೆದು ಕೊಡಬೇಡ.
ಹೌದು, ಈ ಬಹಳ ಹೊತ್ತಿನವರೆಗೆ ಈ ಸ್ಥಳದಲ್ಲಿ ನಿಂತರೆ ಹೊಲ ಸಾಗುವುದು. ಹಾ, ಬೇಗ ಹೋಗಿ ಇಲ್ಲಿಂದ.
ಗೌಡ್ರಿ, ದಯವಿಟ್ಟು ಇವನ ಮಾತಿಗೆ ತಲೆಕೆಡಿಸಿಕೊಳ್ಳಬೇಡಿ. ಇವನಿಗೆ ಹಣ ಕೊಟ್ಟು ಸಹಾಯ ಮಾಡಿ. ನಿಮ್ಮದೇನು ನಿಮ್ಮ ಎಲ್ಲ ಇದಕ್ಕೆ ನಾನು ಸಹಿ ಮಾಡಿ ನಿಮ್ಮ ಸಾಲಕ್ಕೆ ನಾನು ಜವಾಬ್ದಾರನಾಗಿರುತ್ತೇನೆ. ದಯವಿಟ್ಟು ಅಶೋಕನಿಗೆ ಹಣದ ಸಹಾಯ ಮಾಡಿ.
ತಿಪ್ಪಯ್ಯ, ಇವರಿಗೆ 50,000 ಹಣ ಬರೆದು ಕೊಟ್ಟು ಇವರ ಊರ ಮುಂದಿನ ಸರ್ವೆ ನಂಬರ್ ಹಾಕಿ ಚೆಕ್ ಬಂದಿ ಹಾಕಿ ಸರಿಯಾಗಿ ಬರೆದುಕೋ.
ಆತ್ರಿ ಗೌಡ್ರ.
ತುಂಬಾ ಉಪಕಾರ ಆಯಿತು ಗೌಡ್ರಿ, ನಾವಿನ್ನು ಬರ್ತೀವಿ.
ನಿಮ್ಮ ಉಪಕಾರ ನಾನು ಮರೆಯೋದಿಲ್ಲ, ನಾನು ಬರ್ತೇನೆ.
ಬರಬೇಕು ಬರಬೇಕು ರಾಮಲಿಂಗ. ನಾನು ನಿನಗೆ ಕೊಟ್ಟಿದ್ದು 50,000 ಹಣ ನಿನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಅಲ್ಲ, ಅದೆಲ್ಲವೂ ನಿಮ್ಮ ಅಂತ್ಯ ಸಂಸ್ಕಾರಕ್ಕೆ ಎಂದು ತಿಳಿ.